ಕಲ್ಲಿನಲ್ಲಿದ್ದಂತಹ ದೇವರ ದೈವಗಳನ್ನು ವ್ಯಕ್ತಿಯ ಮೇಲೆ ಆವಾಹನೆ ಆವಾಹನೆ ಮಾಡಲಿಕ್ಕೆ ಪ್ರಾರಂಭಿಸಿತು. ಅಂದರೆ ಅದು ವೈಜ್ಞಾನಿಕವಾಗಿ ನೋಡುವುದಾದರೂ ವ್ಯಕ್ತಿ ನಾನು ನಾನೇ ದೇವರು ನಾನೇ ದೇವರು ಅನ್ನೋ ಒಂದು ಕಲ್ಪನೆ ಬಂತಲ್ಲ, ಅದರಿಂದಾಗಿ ದೈವಾರಾಧನೆ ಈಗ ನಾವು ಕಾಣುವ ದೈವಾರಾಧನೆ ಬಂದದ್ದು.
ಬನ್ನಿ.
ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, ಈಗಿರುವ ದೈವಾರಾಧನೆಗೆ ಎಂಟುನೂರು ವರ್ಷ ಒಂಬೈನೂರು ವರ್ಷ ಮಾತ್ರ ಇತಿಹಾಸ. ಅಂದರೆ ಬಲ್ಲಾಳರುಗಳು ಬಂದ ಮೇಲೆ ನಮ್ಮ ಊರಿನಲ್ಲಿ ಇಂತಿಷ್ಟ ಜಾಗದಲ್ಲೇ ದೈವಾರಾಧನೆ ಆಗಬೇಕು, ಅಲ್ಲಿ ಇಷ್ಟೇ ನಿಯಮ ಆಗಬೇಕು, ಇಷ್ಟೇ ನಾಟ್ಯ ಆಗಬೇಕು, ಹೆಚ್ಚು ಮಾತಾಡಬಾರ್ದು. ಅದಕ್ಕೆ ನಾನು ಹೇಳಿದೆ ಗ್ರಾಮ ದೈವಾರಾಧನೆ ದೈವಾರಾಧನೆ ಶಿಸ್ತು ತಂದದ್ದು.
ಹ್ಮ್
ಈಗಿರುವ ದೈವಾರಾಧನೆ ಶಿಸ್ತು, ಕಟ್ಟುಕಟ್ಟಳೆ, ಪದನಾಜಿ ಕಟ್ಟಲೆ ಇದೆಲ್ಲ ಬಂದದ್ದು ಅರಸೊತ್ತಿಗೆ ನಂತರ.
ಹ್ಮ್
ಅರಸೊತ್ತಿಗೆಯ ಕಟ್ಟಪ್ಪಣೆಯಲ್ಲಿ ಇಂತಹದ್ದೇ ರೀತಿಯಲ್ಲಿ ಆಗಬೇಕೆಂಬ ಕಾನೂನು ಬಂದಾಗ ಅದಕ್ಕೆ ಅವು ಅನುಗುಣವಾಗಿ ನಮ್ಮ ದೈವಾರಾಧನೆ ಮೂಡ್ತಾ ಬಂತು. ರಾಜತಾಂತ್ರಿಕವಾಗಿ ಇಲ್ಲಿದ್ದ ಯಾವುದೇ ಅರಸರು ನೋಡ್ತೇವೆ, ಇಕ್ಕೇರಿ ಅರಸರು ಇಲ್ಲಿ ಪ್ರಭಾವ ಬಂತು, ವಿಜಯನಗರದ ಅರಸರು ಬಂತು, ಅಥವಾ ಇಲ್ಲಿ ಬಂದಂತಹ ಮುಸಲ್ಮಾನ ಅರಸರು ಕೂಡ ದೈವಾರಾಧನೆಯನ್ನು ಎದುರು ಹಾಕಿ ನಿಂತಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ.
ಸಾಧ್ಯ ಆಗ್ಲಿಲ್ಲ. ಹೌದೌದು.
ಅದಂದ್ರೆ ಎಲ್ಲರ ಜೀವನದಲ್ಲಿ ಅದು ಇದೆಯಲ್ಲ, ಅದನ್ನು ಮಾಡೋದಾದ್ರೆ ಇಡೀ ಸಮಾಜವನ್ನೇ ನಾಶ ಮಾಡಬೇಕು, ಅದು ಸಾಧ್ಯ ಉಂಟು.
ಹ್ಮ್
ಆ ಮನೋಜ್ ಪೂಜಾರಿ ಅಂತ ಒಬ್ರು ಜುಮಾದಿಯ ಪಾತ್ರಿ, ಅವರು ಸೌತ್ ಆಫ್ರಿಕಾದ ಪೈಲಟ್. ನಾನು ಅನ್ಕೊಳ್ಳೋದು ಅಲ್ಲಿಯ ವ್ಯಕ್ತಿಗೆ ಇಲ್ಲಿನ ಅವಶ್ಯಕತೆ ಉಂಟಾ? ಅಲ್ಲಿ ಅವನಿಗೆ ಪ್ರಾಮುಖ್ಯ ಆದದ್ದು, ಅಲ್ಲಿ ಅವರ ಮೇಯ ಆಹ್ವಾನ ಆದದ್ದು ಯಾಕೆ? ಮೂಲದೊಂದು ಜೆನೆಟಿಕ್ಸ್ ಇದೆ ಅಲ್ಲ, ಅದು ಅವನನ್ನು ಟ್ರಿಗರ್ ಮಾಡೋದು.
ಹೌದು,
ದೈವ ಅದನ್ನು ಹೇಳೋದು, ನಾನು ನಿನ್ನ ರಕ್ತದಲ್ಲಿ ಇದ್ದೇನೆ ಅಂದ್ರೆ ರೋಮ ರೋಮಡು ದೈವ ಉಂಟು.
ಕರೆಕ್ಟ್. ಹ್ಮ್
ಬಂಜುರ್ಲಿಯನ್ನು ನಾವು ಹೇಳ್ತೇವೆ, ಆಯಾ ಕುಟುಂಬ ನಮ್ಮ ಮೇಟು ಪುಟ್ಟಿ ರೋಮ ಅಂತ. ಅಂದರೆ ಅವನು ಎಲ್ಲದರಲ್ಲೂ ಇದ್ದಾನೆ.
ಸರ್ವಸ್ವ.
ಆ ಸರ್ವಸ್ವವೇ ದೈವಾರಾಧನೆ. ಇಲ್ಲಿ ಅದನ್ನು ಬಿಟ್ಟು ಯಾರೂ ಇಲ್ಲ.
ಕರೆಕ್ಟ್.
ಇಲ್ಲಿ ಅವರು ಎಲ್ಲಿ ಹೋದರೂ ಕೂಡ ಆ ಒಂದು ಏನಿದೆ ಮ್ಯಾಗ್ನೆಟಿಕ್ ಪವರ್ ಇದ್ದಾಗೆ ಅದನ್ನು ತಂದು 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 ಇಲ್ಲಿ ಹಾಕ್ತಾರೆ.
ಹ್ಮ್
ಸ್ವಲ್ಪ ಮೂಲದಲ್ಲಿ ಬಂದವರು ಶೈವರು, ಅಲ್ಲಿ ಎಲ್ಲ ಈಶ್ವರ ಆಯಿತು.
ಹ್ಮ್
ಸ್ವಲ್ಪ ಸಮಯದ ನಂತರ ವೈಷ್ಣವರು ಬಂದರು, ಅದು ಎಷ್ಟೋ ಕಾಲದ ನಂತರ.
ಹ್ಮ್ ನಂತರ ಹೌದು,
ಆದರೆ ಅವರು ಬಂದಾಗ ಇಲ್ಲಿ ಅದನ್ನು ಸ್ವೀಕರಿಸುವಷ್ಟು ಧೈರ್ಯ ಇರಲಿಲ್ಲ, ಯಾಕಂದರೆ ಮೊದಲೇ ಇಲ್ಲಿ ಇಷ್ಟು ವೈಭವೀಕೃತ ಆಗಿದೆ.
ವೈಭವೀಕರಣ. ಹೌದು.
ಹಾಗಾಗಿ ಇದನ್ನು ಬದಲಾಯಿಸಬೇಕು ಅಂತ ಹೇಳುವಾಗ ಇಲ್ಲಿನ ಯತಿಶ್ರೇಷ್ಠರು ನಾವು ಹೇಳ್ತೇವೆ, ಉಡುಪಿಯಲ್ಲಿ ಮಧ್ವಾಚಾರ್ಯರು ಅಂಥವರು ತಮ್ಮದೇ ಆದ ತತ್ವಗಳಿಂದ ಇವರನ್ನು ಸೋಲಿಸಿ ಸೋಲಿಸಿ ದೇವರನ್ನು ಸೃಷ್ಟಿ ಮಾಡಲಿಕ್ಕೆ ಬರ್ತಾರೆ.
ಹಾ,
ಎಷ್ಟೋ ಈಶ್ವರ ದೇವಸ್ಥಾನ ವಿಷ್ಣು ದೇವಸ್ಥಾನ ಆದದ್ದು ಹೇಗೆ ಅಂದರೆ ಅವರ ಜೊತೆ ತತ್ವವಾದ ಮಾಡಿ ನಮ್ಮದು ಶ್ರೇಷ್ಠ ಅಂತ ತೋರಿಸಿ ಅವರನ್ನು ಹಾಗೆ ಮಾಡಿದರು.
ಅಲ್ಲಿ ಹೌದೌದು.
ಆ ಕಾಲದಲ್ಲಿ ಇಲ್ಲಿ ಪ್ರಾದೇಶಿಕ ಅರಸೊತ್ತಿಗೆ ಬಂತು ಬಲ್ಲಾಳರು.
ಹ್ಮ್ ಹ್ಮ್
ಅವರೇನು ಮಾಡಿದರು, ಇಲ್ಲಿದ್ದಂತಹ ಸಮೂಹಗಳಿಗೆ ಒಡೆಯ ಅಂತ ಆದರು.
ಹ್ಮ್
ಆಗ ಇಲ್ಲಿ ವ್ಯಕ್ತಿಗತವಾಗಿ ಮೂಲ ಜನಾಂಗಗಳಿಗಿಂತ ಬಂದವರು ಅರಸರಾದರು.
ಹ್ಮ್
ಇಲ್ಲಿ ಬಂದವರಿಗೆ ಅರಸೊತ್ತಿಗೆ ಬಂತು, ಮೂಲ ಇದ್ದವರ ಅರಸೊತ್ತಿಗೆ ಇತ್ತು. ಈಗ ಹುಬಾಷಿಕ ಎಂಬ ರಾಜನ ಕಥೆ ನಾವು ಕೇಳ್ತೇವೆ.
ಹ್ಮ್
ಮೂಲದಲ್ಲಿ ಗುರ್ಕಾರ್ನಕಲು ಅಂತ ತುಳುವಿನಲ್ಲಿದ್ದಾರೆ.
ಹೌದೌದು.
ಆ ರೀತಿ ಪ್ರತಿ ಜನಾಂಗಕ್ಕೂ ಇತ್ತು.
ಹ್ಮ್
ಆದರೆ ಶ್ರೇಷ್ಠ ಯಾರು?
ಹ್ಮ್
ಆ ಹೊರಗಿಂದ ಬಂದಂತಹ ಒಡೆಯ ಬಲ್ಲಾಳ ಅಂತ.
ಹ್ಮ್
ಆ ಬಲ್ಲಾಳರಿಗೆ ನಾವು ತಲೆ ತಗ್ಗಬೇಕು, ಬಲ್ಲಾಳ ಹೇಳಿದ್ದನ್ನು ನಾವು ಸ್ವೀಕರಿಸಬೇಕು.
ಹ್ಮ್
ಅಲ್ಲಿ ವಿಷ್ಣು ದೇವಸ್ಥಾನ ಆಗುವ, ಈಗ ನಾನು ಮಂಜನಾಡಿ ಊರಿನವ, ನಮ್ಮ ಸಂಸ್ಕೃತಿ ನಮಗೆ ಬೇರೆ ಯಾವ ಕತೆ ಕೊಡಬೇಡ, ಅವರು ಹೇಳಿದ ಆ ಕಥೆಯಲ್ಲೇ ಬರ್ತದೆ, ನನಗೆ ಇಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನ ಆಗಬೇಕು ಅಂತ. ಈಶ್ವರನನ್ನು ಬದಿಗಿಟ್ಟರು, ವಿಷ್ಣುವನ್ನು ಪ್ರತಿಷ್ಠಾಪಿಸು ಸಂಧೆ ಕಥಾನಕವೇ ಇದೆ. ಹಾಗಾದರೆ ಬಲ್ಲಾಳರು ಮಾಡಿದ್ದನ್ನು ಯಾವುದೇ ಒಂದು ಪ್ರಜೆ ವಿರೋಧಿಸಿರಲಿಲ್ಲ.
ಹ್ಮ್
ಹಾಗಾಗಿ ಇಲ್ಲಿ ವಿಷ್ಣು ದೇವಸ್ಥಾನ ಬಂತು. ಸ್ತ್ರೀ ಮೂಲ್ಯವಾಗಿದ್ದಂತಹ ದೈವಾರಾಧನೆ ಇರ್ಬೋದು, ಅದನ್ನು ದೈವತಾರಾಧನೆಯಲ್ಲಿ ದೇವಿ ದುರ್ಗಾ ಪರಮೇಶ್ವರಿ ನೋಡಿ, ಜಗತ್ತಿನಲ್ಲಿ ದುರ್ಗಾ ಪರಮೇಶ್ವರಿ ಅಂತ ಇರುವುದು ಇಲ್ಲಿ ಮಾತ್ರ.
ಹ್ಮ್
ಬೇರೆಗಳಲ್ಲಿ ದುರ್ಗಾ ಪರಮೇಶ್ವರಿ ಎಂಬ ಹೆಸರೇ ನಾವು ಕಾಣಲಿಕ್ಕೆ ಸಿಗುವುದಿಲ್ಲ. ಯಾಕಂದರೆ ಇಲ್ಲಿದ್ದಂತಹ ಶಕ್ತಿಯನ್ನೇ ಬದಲಾಯಿಸಿದ್ದದು. ಅದರ ಅರ್ಥ ನಾವು ದೇವಿ ಅವರನ್ನೇ ಕಂಡದ್ದು, ನಮಗೆ ಅದರಲ್ಲಿ ವಿರೋಧ ಇಲ್ಲ, ನಾವು ಅವರಿಬ್ಬರು ಒಂದೇ ನಮಗೆ.
ಹ್ಮ್ ಹೌದೌದು.
ಆದರೆ ಕಲ್ಪನೆ ಹೀಗೆ ಅಂತ ಹೇಳಬಹುದು. ಯಾಕಂದರೆ ಬದಲಾವಣೆಗಳು ಕಾಲಕ್ಕನುಸಾರವಾಗಿದ್ದು ಬದಲಾಗ್ತಾ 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 ಇತ್ತೀಚಿನವರೆಗೆ ಇದ್ದದ್ದು ಅದೇ ಎರಡನೇ ಹಂತದ ಬದಲಾವಣೆ.
ವ್ಯವಸ್ಥೆಯಲ್ಲಿ ಬದಲಾವಣೆಗಳು, ಸಣ್ಣ ಸಣ್ಣ.
ಮೂರನೇ ಹಂತಕ್ಕೆ ಬಂದದ್ದು ಇತ್ತೀಚೆಗೆ.
ಹ್ಮ್
ಇದೆರಡೂ ಬಿಟ್ಟು ನಮ್ಮ ವೈಭವೀಕರಣಕ್ಕೆ ಹೋಗುವಾಗ ಹೊಸ ಆಯಾಮ ದೊರಕಿತು. ಈಗಿರುವಂತಹ ಆಯಾಮಗಳಲ್ಲಿ ಪ್ರಾಕೃತಿಕವನ್ನು ಸಂಪೂರ್ಣವಾಗಿ ಬದಿಗಿಟ್ಟು ಆಧುನಿಕತೆಯ ಜೊತೆ ನಮ್ಮ ಆರಾಧನೆ ಬಂತು.
ಹೊರಗಿಟ್ಟು ಬಂತು. ಕರೆಕ್ಟ್.
ಈಗ ನಮಗೆ ಇದು ಸಮಸ್ಯೆ ಆಗ್ತಾ ಬರುವುದು. ಇದಕ್ಕಿಂತ ಮುಂಚಿನದರಲ್ಲಿ ನಮಗೆ ಸಮಸ್ಯೆ ಬರಲಿಲ್ಲ. ಈಗ ನೋಡಿ, ದೈವಾರಾಧನೆಗೂ ಈ ವೈದಿಕಕ್ಕೂ ಸಂಬಂಧ ಇಲ್ಲ ಇಲ್ಲ ಅಂತ ಹೇಳ್ತೇವೆ. ಈಗ ನಾವು ಗ್ರಾಮ ದೇವಸ್ಥಾನಗಳನ್ನು ನೋಡುವುದು. ಈ ಗ್ರಾಮ ದೇವಸ್ಥಾನದ ಕಲ್ಪನೆ ಬಂದದ್ದು ಅರಸೊತ್ತಿಗೆ ನಂತರ.
ಹ್ಮ್
ಅದಕ್ಕಿಂತ ಮೊದಲು ಗ್ರಾಮ ದೇವಸ್ಥಾನ ಇರಲಿಲ್ಲ.
ಹ್ಮ್
ಪ್ರದೇಶಕ್ಕೆ ಅವರವರ ಸಮುದಾಯಕ್ಕೆ ದೈವಗಳಿದ್ದದ್ದು.
ಹ್ಮ್
ಯಾವಾಗ ಗ್ರಾಮ ದೈವಾರಾಧನೆ ಬಂತೋ ಆವಾಗ ಇಲ್ಲಿ ರಾಜತಾಂತ್ರಿಕವಾದ ವ್ಯವಸ್ಥೆ ಬಂತು, ನ್ಯಾಯ ತೀರ್ಮಾನಗಳು ಬಂತು, ಇಲ್ಲಿ ದೇವಸ್ಥಾನಕ್ಕೆ ಇಷ್ಟು ಭೂಮಿ ಅಂತ ಬಂತು, ಆ ಭೂಮಿ ಇದ್ದವರಿಗೆ ಗೇಣಿ ಒಕ್ಕಲಿನಲ್ಲಿ ಅವರ ಅಜಲು ಪದ್ಧತಿ ಬಂತು, ಇಲ್ಲಿ ಉಂಬಲಿ ಅಂತ ಹೇಳ್ತೇವೆ, ಆ ವಸ್ತು ವರ್ಷಕ್ಕೊಮ್ಮೆ ಅದಕ್ಕೆ ನೀಡಬೇಕೆಂಬ ಕಲ್ಪನೆ ಬಂತು. ಆಗ ಇಲ್ಲಿ ಬಂದಂತಹ ವ್ಯವಸ್ಥೆಯಲ್ಲಿ ವೈದಿಕವೂ ಸೇರಿಸಿತು.
ಹ್ಮ್
ಯಾಕಂದರೆ ಆ ಭೂಮಿಯಲ್ಲಿ ಬ್ರಾಹ್ಮಣರಿಲ್ವ, ಅವರಿಗೂ ಮನೆತನ ಇದೆ.
ಹೌದು.
ಅವರು ಇಲ್ಲಿ ದೇವರ ಪೂಜೆ ಮಾಡುವವರು ಅಂದರೆ ನಮಗಿಂತ ಶ್ರೇಷ್ಠರು ಅಂತ.
ಹ್ಮ್
ಹಾಗಾಗಿ ಇಲ್ಲಿ ತುಳುನಾಡಿನಲ್ಲಿ ಯಾವ ಜಾಗಕ್ಕೂ ಹೋಗಿ ವೈದಿಕರನ್ನು ವಿರೋಧಿಸಿದ್ರು ಏನು ಮಾಡಿದರೂ ಕೂಡ ಮೊದಲ ಆದ್ಯತೆ ಬ್ರಾಹ್ಮಣರಿಗೆ ಕೊಡುವುದು.
ಹ್ಮ್
ಯಾಕಂದರೆ ಇಲ್ಲಿ ಅವರ ಆರಾಧನೆಗೆ ನಾವು ಗೌರವ ಕೊಟ್ಟಿದ್ದೇವೆ, ಅವರ ಜ್ಞಾನಕ್ಕೆ ಗೌರವ ಕೊಟ್ಟಿದ್ದೇವೆ.
ಹೌದು, ಅವರ ಜ್ಞಾನಕ್ಕೆ ಗೌರವ ಕೊಟ್ಟು.
ಲಿಖಿತ ಅಂತ ಹೇಳುವ ಇಲ್ಲಿ ಸೇನವರು ಅಂತ ನಾವು ಸೇನೆಯರು ಅಂತ ಹೇಳಿದೇವೆ.
ಹ್ಮ್
ಇಷ್ಟು ವರ್ಷದಲ್ಲಿ ಸೇನರಿದ್ದದ್ದು ಬ್ರಾಹ್ಮಣರೇ.
ಹ್ಮ್ ಹ್ಮ್
ಯಾಕಂದ್ರೆ ನಮಗೆ ಬರೀಲಿಕ್ಕೇ ಗೊತ್ತಿರಲಿಲ್ಲ. ರೈಟಿಂಗ್ ಅಂತ ಏನು ಇತ್ತೋ ಅದು ಯಾವುದು ನಮಗಿರಲಿಲ್ಲ. ಜನಪದೀಯವಾಗಿ ಸಂಧಿಪಾರ್ದನಗಳಿತ್ತು. ನಾನು ಆವಾಗ ಹೇಳಿದೆ, ದೈವಗಳನ್ನು ಆ ರೀತಿ ಆರಾಧನೆ ಮಾಡಿದ್ರಲ್ಲ, ಒಂದು ಹಂತ ಪ್ರಾರಂಭ ಆದಮೇಲೆ ಕಲ್ಲಿನಲ್ಲಿದ್ದಂತಹ ದೇವರ ದೈವಗಳನ್ನು ವ್ಯಕ್ತಿಯ ಮೇಲೆ ಆವಾಹನೆ ಆವಾಹನೆ ಮಾಡಲಿಕ್ಕೆ ಪ್ರಾರಂಭಿಸಿತು.
ಹ್ಮ್ ಹ್ಮ್
ಆದರೆ ಅದು ವೈಜ್ಞಾನಿಕವಾಗಿ ನೋಡುವುದಾದರೂ ವ್ಯಕ್ತಿ ನಾನು ನಾನೇ ದೇವರು ನಾನೇ ದೇವರು ಅನ್ನೋ ಒಂದು ಕಲ್ಪನೆ ಬಂತಲ್ಲ, ಅದರಿಂದಾಗಿ ದೈವಾರಾಧನೆ ಈಗ ನಾವು ಕಾಣುವ ದೈವಾರಾಧನೆ ಬಂದದ್ದು.
ಹ್ಮ್ ಬನ್ನಿ.
ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, ಈಗಿರುವ ದೈವಾರಾಧನೆಗೆ ಎಂಟುನೂರು ವರ್ಷ ಒಂಬೈನೂರು ವರ್ಷ ಮಾತ್ರ ಇತಿಹಾಸ.
ಹ್ಮ್
ಅದಕ್ಕಿಂತ ಮೊದಲಿದ್ದ ಪೂರ್ವ ಇತಿಹಾಸ ಅದು ಎರಡು ಸಾವಿರ ಅಲ್ಲ, ಎಷ್ಟೋ ಸಾವಿರ ವರ್ಷ ಆಗಿರ್ಬೋದು.
ಸ ಇರ್ಬೋದು ಇರ್ಬೋದು ಹೌದು.
ಯಾಕಂದರೆ ಮಾನವನ ಬೆ ಏನನ್ನು ಹೇಳ್ತಾರೆ, ಬೆದಳು ಬೆಳವಣಿಗೆ ಎಷ್ಟು ವರ್ಷ ಆಯಿತು ಅಷ್ಟು ವರ್ಷ ಆ ದೈವಾರಾಧನೆಗೆ ಆಯಿತು. ಅದೇ ಈಗಿರುವಂಥ ದೈವಾರಾಧನೆಗೆ ಅಷ್ಟೇ ವರ್ಷ ಆದದ್ದು.
ಹ್ಮ್
ಯಾಕಂದರೆ ವ್ಯಕ್ತಿಯ ಮೇಲೆ ಮೈ ಮೇಲೆ ಬಂದದ್ದಕ್ಕೂ ಇತಿಹಾಸ ಇದೆ, ಅದು ಕೂಡ ಅದಕ್ಕಿಂತ ಪ್ರಾಚೀನ. ಯಾವಾಗ ಇದನ್ನೊಂದು ಕಟ್ಟುನಿಟ್ಟಲ್ಲಿ ಇಷ್ಟೇ ಚೌಕಟ್ಟಿನಲ್ಲಿ ಮಾಡುತ್ತಾ ಬಂದರು ಅದಕ್ಕೆ ಅಷ್ಟೇ ಅಷ್ಟೇ ಇರುವುದು.
ಹ್ಮ್
ಅಂದರೆ ಬಲ್ಲಾಳರುಗಳು ಬಂದ ಮೇಲೆ ನಮ್ಮ ಊರಿನಲ್ಲಿ ಇಂತಿಷ್ಟ ಜಾಗದಲ್ಲಿ ದೈವಾರಾಧನೆ ಆಗಬೇಕು, ಅಲ್ಲಿ ಇಷ್ಟೇ ನಿಯಮ ಆಗಬೇಕು, ಇಷ್ಟೇ ನಾಟ್ಯ ಆಗಬೇಕು, ಹೆಚ್ಚು ಮಾತಾಡಬಾರ್ದು. ಅದಕ್ಕೆ ನಾನು ಹೇಳಿದೆ ಗ್ರಾಮ ದೈವಾರಾಧನೆ ದೈವಾರಾಧನೆ ಶಿಸ್ತು ತಂದದ್ದು.
ಹ್ಮ್
ಈಗಿರುವ ದೈವಾರಾಧನೆ ಶಿಸ್ತು, ಕಟ್ಟುಕಟ್ಟಳೆ, ಪದನಾಜಿ ಕಟ್ಟಳೆ ಇದೆಲ್ಲ ಬಂದದ್ದು ಅರಸೊತ್ತಿಗೆ ನಂತರ.
ಹ್ಮ್
ಅರಸೊತ್ತಿಗೆ ಕಟ್ಟಪ್ಪಣೆಯಲ್ಲಿ ಇಂತಹದ್ದೇ ರೀತಿಯಲ್ಲಿ ಆಗಬೇಕೆಂಬ ಕಾನೂನು ಬಂದಾಗ ಅದಕ್ಕೆ ಅವು ಅನುಗುಣವಾಗಿ ನಮ್ಮ ದೈವಾರಾಧನೆ ಮೂಡ್ತಾ ಬಂತು. ಇಂತಹದ್ದೇ ವರ್ಗ ಅರ್ಚಕತ್ವ, ಇಂತಹದ್ದೇ ವರ್ಗದಿಂದ ಪೂಜೆ, ಇಂತಹದ್ದೇ ವರ್ಗದಿಂದ ಅದಕ್ಕೆ ವಸ್ತುಗಳು ಬರಬೇಕು, ಇಷ್ಟೇ ಮನೆತನಗಳಿಂದ ಅದು ಬರಬೇಕು ಅಂತ. ಈಗ ನೋಡಿ, ನಾವೀಗ ಗ್ರಾಮ ದೇವಸ್ಥಾನ, ನನ್ನದು ಮಲರಾಯ ದೇವಸ್ಥಾನ, ನಮ್ಮದು ಮಲರಾಯ ದೇವಸ್ಥಾನದಲ್ಲಿ ವೈದಿಕರಿಂದಲೇ ಗರ್ಭಗುಡಿಯಲ್ಲಿ ಪೂಜೆ ಆಗಬೇಕು. ಇದು ಇನ್ನೇ ಇನ್ನೇ ಮುಂದೆ ಬಂದದ್ದಲ್ಲ, ಯಾವುದೇ ಕಾಲದಿಂದ ಆ ದೈವಾರಾಧನೆ ಪ್ರಾರಂಭವಾಯಿತು ನಮ್ಮ ಗ್ರಾಮದಲ್ಲಿ, ಅಂದಿನಿಂದಲೂ ಅದು ವೈದಿಕರಿಂದಲೇ ಆಗ್ತಾ ಇದೆ.
ಹ್ಮ್ ಹ್ಮ್
ಯಾಕೆ ಆದದ್ದು? ಆ ದೈವಗಳನ್ನು ಎಲ್ಲರೂ ಸ್ವೀಕರಿಸಿದರು, ಎಲ್ಲಿರುವ ನಮ್ಮದು ಅಂತ.
ಹ್ಮ್ ನಮ್ಮದು ಅಂತ.
ನಾನು ಯಾವಾಗಲೂ ಹೇಳ್ತೇನೆ, ಇಲ್ಲಿನ ಜೈನ ಜೈನರ ದೈವಾರಾಧಕರ ಹೊರಗಿನಲ್ಲಿ ಅಲ್ಲ, ಇಲ್ಲಿರುವ ಜೈನರು ಯಾಕೆ ಆದರು?
ಹ್ಮ್ ಮೂಲದಲ್ಲಿ ಅಲ್ಲ, ಹೌದು ಹೌದು
ಈಗ ಜೈನ ಬಂಟರ ಬಗ್ಗೆ ವಿಷಯ ಮಾಡುವಾಗ ಅದರ ಪ್ರತ್ಯೇಕ ಕಥೆ ಇದೆ, ಅದು ಎರಡು ಜನಾಂಗ ಒಂದೇ ಅಥವಾ ನಾನು ಅದನ್ನು ಸ್ವೀಕರಿಸುವುದು ಹೇಗೆಂದರೆ, ಇಲ್ಲಿದ್ದಂತಹ ಜನರಿಗೆ ಅಲ್ಲಿನ ಮತವನ್ನು ಸ್ವೀಕರಿಸಿ ಇಲ್ಲಿ ಜೈನರಾದದ್ದು.
ಹೌದು, ಅದು ಕತೆ. ಹ್ಮ್ ಹ್ಮ್
ಆ ಈಗ ವ್ಯಕ್ತಿಗಳು ಮೂಲತಃವಾಗಿ ಇಲ್ಲಿನವರೇ, ಅಲ್ಲಿನ ಸಂಸ್ಕೃತಿ ಸ್ವೀಕರಿಸಿ ಬಂಟರು ಜೈನರಾದರು.
ಹ್ಮ್
ಸ್ವಲ್ಪ ದಿನ ಆದಮೇಲೆ ಅದು ಇಲ್ಲಿಗೆ ಬಂತು, ಅಂದರೆ ಕಟ್ಟುನಿಟ್ಟುಗಳು ಹೆಚ್ಚಾಯಿತು. ಅದರಿಂದ ಮತ್ತೆ ಹೆಚ್ಚಿನ ಜನರು ಹಿಂದೆ ಬಂದರು, ಉಳಿದವರು ಈಗಲೂ ಜೈನರಾಗಿ ಉಳಿದರು. ಹಾಗಾಗಿ ನಾವು ಜೈನ ವಲಸೆಯನ್ನು ನಾವು ಇಲ್ಲಿ ಕಾಣ್ತೇವೆ.
ಹ್ಮ್
ನಂತರ ಒಂದು ಕಾಲದ ನಂತರ ಅತಿ ಹೆಚ್ಚು ಭೂಮಿಯಲ್ಲಿ ಜೈನರು ಎಲ್ಲಿ ಹೋದರು ಅಂತಿಲ್ಲ.
ಹ್ಮ್
ಹೇಗೆ ಹೋದದ್ದು? ಏನೂ ಇಲ್ಲ, ಅವರು ಮತ್ತೆ ಮತಾಂತರ, ಅಲ್ಲಿ ಮತಾಂತರ ಶಬ್ದ ಬರುವುದಿಲ್ಲ.
ವಾಪಸ್ ಬಂದ್ರು.
ಯಾಕಂದರೆ ಇಲ್ಲಿನವರಿಗೆ ಮತಾಂತರ ಎಂಬ ಅರ್ಥ ಗೊತ್ತಿರಲಿಲ್ಲ.
ಹ್ಮ್ ಅದು ಗೊತ್ತಿಲ್ಲ. ಹೌದು ಹೌದು ಹೌದೌದು.
ಅಲ್ಲಿ ಅದೆಲ್ಲ ಸ್ವೀಕರಿಸುವುದು, ನಾವು ಅದನ್ನು ಒಂದು ಕಲ್ಪನೆಯನ್ನು ಸ್ವೀಕರಿಸುವುದಕ್ಕೆ ಯಾವುದು ತಪ್ಪಿಲ್ಲ.
ಅಲ್ಲ, ಎಲ್ಲ ಹಾಗೆ ಆದದ್ದು. ಈಗ ಕೆಲವೊಂದ್ಸಲಿ ನಾವೇ ಯೋಚನೆ ಮಾಡುತ್ತೇವೆ, ಅದು ಮತ್ತು ಇದು ಎರಡು ಪರಸ್ಪರ ನಾವು ವೈರುಧ್ಯಗಳು ಬಂದಾಗ ಹಾ ನನಗೆ ಅದು ಚೆನ್ನಾಗಿ ಕಾಣಿಸ್ತದೆ, ನಾನು ಅಲ್ಲಿ ಆ ಆರಾಧನೆಯನ್ನು ನಾನು ಮುಂದುವರಿಸ್ತೇನೆ.
ಹೌದು ಹೌದು ನಮ್ಮದು ನಾವು ನಾನು ಮೊದಲೇ ಹೇಳಿದೆ ಅಲ್ಲ, ಯಾವುದನ್ನು ವಿರೋಧಿಸುವ ಕಲ್ಪನೆ ಇಲ್ಲ.
ವಿರೋಧಿಸುವುದಲ್ಲ. ಹೌದು
ರಾಜರು ಜೈನ ಧರ್ಮವನ್ನು ಸ್ವೀಕರಿಸಿದರು. ಈಗ ನಾವು ಬಲ್ಲಾಳರು ಅವರ ಸಾಮಂತರಾಗಬೇಕಂದ್ರೆ ನಾವು ಕೂಡ ಅವರನ್ನು ಸ್ವೀಕರಿಸಬೇಕಲ್ಲ.
ಹೌದು.
ಹಾಗಾಗಿ ಇಲ್ಲಿನ ಸಾಮಂತ ಬಲ್ಲಾಳರೆಲ್ಲರೂ ಜೈನರಾದರು ಒಮ್ಮೆಗೆ.
ಹ್ಮ್
ಅವರ ಕಲ್ಪನೆ ಜೊತೆ ದಸದಿ ಆಯಿತು, ಎಲ್ಲವಾಯಿತು. ಸ್ವಲ್ಪ ದಿನದ ನಂತರ ಇದು ಬೇಡ ಅಂತ ಹೇಳಿ ಒಂದು ವರ್ಗ ಉಳಿದಲ್ಲ, ಅದು ಮತ್ತೆ ಮೂಲ ಜನಾಂಗಕ್ಕೆ ಬಂತು.
ಹ್ಮ್ ಮೂಲದ
ಅಲ್ಲಿ ಉಳಿದವರು ಬಂಟರಾದರು, ಯಾರು ಆ ಅದನ್ನು ಬಿಟ್ಟು ಬಂದು ಉಳಿದವರು, ಇದ್ದವರು ಜೈನ ಹೆಗ್ಗಡೆ ಬಲ್ಲಾಳರಾದರು.
ಹ್ಮ್ ಹ್ಮ್
ಆ ಕಲ್ಪನೆಯಿಂದಾಗಿ ಇಲ್ಲಿದ್ದಂತಹ ಜೈನರು ಕೂಡ ದೈವಾರಾಧಕರು.
ಹ್ಮ್ ಹೌದು.
ಇಲ್ಲಿ ಬಂದ ಮೇಲೆ ಆ ಕಲ್ಪನೆಯನ್ನು ಸ್ವೀಕರಿಸಿದ ಮೇಲೆ ನಾವು ದೈವಾರಾಧನೆ ವಿರೋಧಿಸಿ ಬದುಕಲಿಕ್ಕೆ ಸಾಧ್ಯ ಉಂಟಾ? ಅದು ಅವರು ನೋಡಿತು.
ಹ್ಮ್
ರಾಜತಾಂತ್ರಿಕವಾಗಿ ಇಲ್ಲಿದ್ದ ಯಾವುದೇ ಅರಸರು ನೋಡ್ತೇವೆ, ಇಕ್ಕೇರಿ ಅರಸರು ಇಲ್ಲಿ ಪ್ರಭಾವ ಬಂತು, ವಿಜಯನಗರದ ಅರಸರು ಬಂತು, ಅಥವಾ ಇಲ್ಲಿ ಬಂದಂತಹ ಮುಸಲ್ಮಾನ ಅರಸರು ಕೂಡ ದೈವಾರಾಧನೆಯನ್ನು ಎದುರು ಹಾಕಿ ನಿಂತಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ.
ಹ್ಮ್ ಸಾಧ್ಯ ಆಗ್ಲಿಲ್ಲ. ಹೌದೌದು.
ಅದಂದ್ರೆ ಎಲ್ಲರ ಜೀವನದಲ್ಲಿ ಅದು ಇದೆಯಲ್ಲ, ಅದನ್ನು ಮಾಡೋದಾದ್ರೆ ಇಡೀ ಸಮಾಜವನ್ನೇ ನಾಶ ಮಾಡಬೇಕು, ಅದು ಸಾಧ್ಯ ಉಂಟಾ?
ಹ್ಮ್ ಹ್ಮ್ ಇಲ್ಲ,
ಹಾಗಾಗಿ ಇಲ್ಲಿನ ಜನರನ್ನು ನನ್ನ ಮನಸ್ಸಿಗೆ ಒಪ್ಪಿಸಬೇಕಂದ್ರೆ ಇಲ್ಲಿನ ಆರಾಧನೆಗೆ ನನ್ನ ಗೌರವ ಕೊಡಬೇಕು.
ಕೊಡ್ಬೇಕು.
ಹಾಗಾಗಿ ಇಲ್ಲಿದ್ದಂಥ ಯಾವುದೇ ಆರಾಧನೆಗೆ ಇಲ್ಲಿನವರೆಗೂ, ಅದು ತುಳುನಾಡಿನ ವಿಶೇಷತೆ, ಜಗತ್ತಿನ ಯಾವ ಮೂಲೆಗೆ ಹೋದರೂ ಕೂಡ ಇಂತಹ ಒಂದು ವ್ಯವಸ್ಥೆ ಇಲ್ಲ ಅಂತ.
ಹ್ಮ್
ಜೀವನದಲ್ಲಿ ದೈವಾರಾಧನೆ ಇದೆ, ನಾನು ಬದುಕುವುದೇ ದೈವಾರಾಧನೆಯೊಂದಿಗೆ, ನನ್ನ ದಿನಚರಿ ಪ್ರಾರಂಭವಾಗುವುದೇ ದೈವಗಳಿಂದ. ಹಾಗಾಗಿ ನಾನು ಅದನ್ನು ಬಿಟ್ಟು ಇದೆಯೇನು ಇದ್ದೇನು, ನನ್ನ ಪ್ರಾಣವಾದರೂ ಕೊಡುತ್ತೇನೆ, ನನ್ನ ದೈವಗಳನ್ನು ಬಿಡುವುದಿಲ್ಲ.
ಬಿಡುದಿಲ್ಲ ಅಂತ. ಹೌದೌದು
ಈ ಸಂಧಿ ಪಾರ್ದನಗಳ ಸಂದೇಶವೇ ಇದೆ, ಎನ್ನ ಜೀವ ಪೋಣಲೆನ್ನ ದೈವನು ಬಿಡ,
ಹೌದು.
ಹ್ಮ್
ಎಂಬ ಕಲ್ಪನೆ ಇದೆಯಲ್ಲ, ಅದರಿಂದಾಗಿ ಇಲ್ಲಿವರೆಗೂ ದೈವಾರಾಧನೆ ಒಂದು ಅಕ್ಷರ ಚ್ಯುತಿಯಾಗದಂತೆ ಉಳಿದಿರುವುದು.
ಹ್ಮ್
ಈಗಿನ ಆಧುನಿಕತೆಯಿಂದಲೇ ಅದು ಚ್ಯುತಿ ಆದದ್ದು.
ಹೌದು.
ಇದಕ್ಕಿಂತೊಂದು ಬರವಣಿಗೆ ಅಂದರೆ ಐವತ್ತು ವರ್ಷಗಳ ಹಿಂದಿನವರೆಗೂ ದೈವಾರಾಧನೆ ಮೂಲದಿಂದ ಸ್ವಲ್ಪವೂ ಅಲುಗಾಡಲಿಲ್ಲ, ಮೂಲದ ಹಾಗೆಯೇ ಇತ್ತು.
ಹ್ಮ್
ಅದು ತುಳುನಾಡಿನ ವಿಶೇಷತೆ.
ಹೌದು.
ಅಂದರೆ ಮಾತೃಮೂಲ್ಯ ಪರಂಪರೆಯಲ್ಲಿ ವ್ಯಕ್ತಿ ಹೋಗಿ ಶಕ್ತಿಯಾದವರು ಇರ್ಬೋದು, ಪ್ರಾಕೃತಿಕ ಆರಾಧನೆ ಆಗಿರ್ಬೋದು, ಅರಸು ಆರಾಧನೆ ಅದೊಂದು ವಿಶೇಷ, ರಾಜರುಗಳನ್ನು ಇಲ್ಲಿ ದೈವಗಳ ರಾಜ ಅಂತ ಮಾಡುವುದು.
ಹ್ಮ್ ಹೌದೌದು. ಆರಾಧನೆ. ಹೌದು ಹೌದು ಹೌದು.
ಈ ಎಲ್ಲ ಆರಾಧನೆಗಳಲ್ಲೂ ನಾವು ನೋಡುವುದೇನೆಂದರೆ ಅದನ್ನು ನಾವು ಸ್ವೀಕರಿಸಿದ್ದೇವೆ. ಆ ಸ್ವೀಕಾರ ಮಾಡಿದ್ದು ಮಾತ್ರ ಅಲ್ಲ, ಅದರಲ್ಲಿ ಒಂದು ಅಕ್ಷರವನ್ನು ಬದಲಾಯಿಸಿದಷ್ಟು ಅದನ್ನು ಉಳಿಸಿದ್ದೇವೆ.
ಉಳಿಸಿಕೊಂಡೆ.
ಯಾರು ಬರಲಿ, ಬ್ರಾಹ್ಮಣರು ಬಂದರೆ ಅವರನ್ನು ಇದಕ್ಕೆ ಸೇರಿಸಿದ್ದೇವೆ.
ಹ್ಮ್
ಆಚಾರ್ಯ ವರ್ಗದವರು ಬಂದರು, ಈ ಕೊಂಕಣ ವಂಶದವರು ಬಂದರು ಇಲ್ಲಿಗೆ, ಆ ಗೋವಾದಿಂದ ಬಂದವರು, ಈ ಗೌಡ ಸಾರಸ್ವತ ಬ್ರಾಹ್ಮಣರು, ಅವರನ್ನು ಕೂಡ ದೈವರ ಸೇರಿಸಿದ್ವಿ.
ಹೌದು. ಯಾರನ್ನು ಅಂದ್ರೆ ಇದನ್ನು ಹೇಗೆ ತೆಗೆದುಕೊಳ್ಬೋದಂದ್ರೆ, ಯಾ ನಮ್ಗೆ ಯಾರು ಬಂದವನು ಅವನು ಹೊರಗಿನವನು ಅನ್ನುವಂಥ ಪರಿಕಲ್ಪನೆ ಇಲ್ಲ, ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಶ್ರೇಷ್ಠ ಸಾಮರಸ್ಯದ ಭಾವ,
ಅವರಿಗೂ ಕಲ್ಪನೆ ಇಲ್ಲ, ಕಲ್ಪನೆ ಕಲ್ಪನೆ ಆ ಸಾಮರಸ್ಯದ ಭಾವವೇ ಈ ತುಳುನಾಡಿನ ವಿಶೇಷ.
ವಿಶೇಷತೆ. ಹೌದು. ಈಗ ಹಾ ಈ ಹಾ
ಇಲ್ಲಿರುವಂತಹ ಎಲ್ಲ ಆಚರಣೆಗಳಲ್ಲಿ ಕೂಡ ಒಬ್ಬ ಬಂದವ ಭೂಮಿಯಲ್ಲಿದ್ದಾನ, ಯಾರ ನೀರು ಕುಡಿಯುವುದು?
ಹ್ಮ್
ದೈವ.
ದೈವದ ದೈವ ಕರೆಕ್ಟ್.
ಯಾವ ಅನ್ನ ಮಾಡುದು? ಈ ದೈವದ ಭೂಮಿಯಿಂದ ಅನ್ನ ತಿನ್ನುವುದು. ಹಾಗಾದ್ರೆ ಅವನಿಗೂ ಇಲ್ಲಿಗೂ ಸಂಬಂಧ ಇದೆ.
ಹಾ ಹಾ
ಅವರನ್ನು ಬೇರ್ಪಡಿಸುವುದಲ್ಲ, ಅವನಿಗೊಂದು ಕೆಲಸವನ್ನು ಕೊಡುವುದು. ಈಗ ನೋಡಿ, ಈ ಮುಸಲ್ಮಾನರು ಎಷ್ಟು ವರ್ಷ ಆಗಿರ್ಬೋದು, ಅವರಿಗೆ ಇಲ್ಲಿ ಸುಡುಮದ್ದಿನ ಕೆಲಸ ಕೊಟ್ಟರು.
ಹೌದು.
ಅದ ಅವರಿಗೂ ಅದು ಬೇಕಾಗಿದ್ದದ್ದು, ಅವರಿಗೆ ಹೊಟ್ಟೆಪಾಡಿಗೆ ಒಂದು ಕಾರ್ಯವಾಯಿತು, ನಮಗೆ ಆರಾಧನೆಗೆ ಒಂದು ವ್ಯವಸ್ಥೆ ಆಯಿತು.
ಕಾರ್ಯ ಬೇಕು, ವ್ಯವಸ್ಥೆ
ಹಾಗಾಗಿ ನಾವು ಏನು ಮಾಡಿದ್ದೆ ಅಂದರೆ, ನಮ್ಮ ತುಳುವರು ಎಷ್ಟು ಬುದ್ಧಿವಂತರು ಅಂತ ಹೇಳಿದರೆ ವಿರೋಧಿಸಿ ಯಾವುದಕ್ಕೂ ಹೋಗಿಲ್ಲ.
ಹೋಗ್ಲಿ.
ನಾನು ಹೇಳಿದೆ, ನಾನು ತುಳುವರು ಅಲ್ಲಿ ತುಳುವರು ಅಂತಲ್ಲ, ಭಾರತೀಯರದ ಗುಣ ಅದು. ಏನಂದ್ರೆ ಎಲ್ಲದನ್ನು ಸ್ವೀಕರಿಸ್ತಾರೆ.
ಅಕ್ಸೆಪ್ಟೆನ್ಸ್. ಹೌದು. ಅದು ವಿವೇಕಾನಂದರು ಒಂದು ಕಡೆ ಬಹಳ ಸುಂದರವಾಗಿ ಹೇಳಿದರು, ಈ ಜಗತ್ತಿ ನಿಮ್ಮಲ್ಲಿ ನೀವು ಸಹಿಷ್ಣುತೆ ಸಹಿಷ್ಣುತೆ ಅನ್ನುವಂಥ ಪಾಠವನ್ನ ಜಗತ್ತಿನ ಜನರು ನಮಗೆ ಮಾಡ್ತಾ ಇದ್ರು, ನಿಮ್ಮಲ್ಲಿ ಸಹಿಷ್ಣುತೆ ಇಲ್ಲ ಅಂತ. ಅದಕ್ಕೆ ವಿವೇಕಾನಂದರು ಹೇಳಿದ್ರಂತೆ, ಹೌದು ನಮ್ಮಲ್ಲಿ ಖಂಡಿತ ಸಹಿಷ್ಣುತೆ ಇಲ್ಲ, ನಮ್ಮಲ್ಲಿ ಅಕ್ಸೆಪ್ಟೆನ್ಸ್ ಇದೆ, ನಾವು ಸ್ವೀಕಾರ ಭಾವ ಇದೆ ನಮ್ಮ ಹತ್ರ, ನಾವು ಯಾರನ್ನು ಸಹಿಸಿಕೊಂಡು ಬದುಕಲಿಲ್ಲ, ನಾವೆಲ್ಲರನ್ನು ಸ್ವೀಕಾರ ಮಾಡಿಕೊಂಡು ಬದುಕಿದ್ವಿ ಅಂತ.
ಹೌದು, ಖಂಡಿತ ಖಂಡಿತ ಮಾತು
ಎಷ್ಟು ಶ್ರೇಷ್ಠವಾದ ಪ- ನಮಗೆ ಬಂದವನು ಹೊರಗಿನವನ, ಬಂದ ಅವನನ್ನೇ ಎಂತ ಮಾಡುದು ಎಂತ ಮಾಡುದು ಅಂತ ಹಾಗೆ ನೋಡ್ಲಿಲ್ಲ, ಅವ ಬಂದವನನ್ನು ನಮ್ಮವನೇ, ನಮ್ಮ ಜೊತೆಗಿರುವವನೇ ಅನ್ನುವಂಥ ಭಾವದಿಂದ ನಾವು ಆ ರೀತಿಯಾಗಿ ಎಲ್ಲರನ್ನು ಕೂಡ ನೋಡಿಕೊಂಡು ಬದುಕಿದ್ದು.
ನೋಡಿ. ಹೌದು ಹೌದು,
ಈಗ ನಾ ಅದೇ ಮುಂದುವರೆದು ಹೇಳೋದಾದ್ರೆ, ಈ ನಮ್ಮ ದೈವಾರಾಧನೆಯಲ್ಲಿ ನ- ಪ್ರತಿಯೊಂದಕ್ಕೂ ಕೂಡ ಅ, ಒಂದೊಂದು ಜನಾಂಗ, ಒಂದೊಂದು ವ್ಯವಸ್ಥೆ ಅನ್ನುವಂಥದ್ದಿದೆ. ಒಬ್ಬನೇ ಒಬ್ಬ ವ್ಯಕ್ತಿ, ಈಗ ನಾವು ದೈವಾರಾಧನೆ ಪದ್ನಾಜಿ ಕಟ್ಲೆ ಅಂತ ಹೇಳಿದ್ರು ಕೂಡ ಪದ್ನಾಜಿ ಕಟ್ಲೆಯನ್ನು ಪದ್ನಾಜಿ ಬೇರೆ ಬೇರೆ ಜನಾಂಗದವರು ಮಾಡ್ತಾರೆ.
ಹಾಂ,
ಆ- ಅಲ್ಲಿ ಮಾಡುವಾಗ ಅವನು ಒಬ್ಬ ಇಲ್ಲದಿದ್ರು ಕೂಡ ಅದು ಪರಿಪೂರ್ಣ ಆಗುದಿಲ್ಲ ಅಂತ.
ಆಗ್ಲಿಕ್ಕಿಲ್ಲ, ಆಗ್ಲಿಕ್ಕೆ ಅದೊಂದು ವಿಶೇಷತೆ. ಈಗ ನಾವು ನೋಡ್ತೇವೆ ದೈವಾರಾಧನೆಯಲ್ಲಿ, ಈಗ ನಾನು ಅದಕ್ಕೆ ಗ್ರಾಮ ದೈವಾರಾಧನೆ ಒತ್ತು ನೀಡುವುದಂತ.
ಹಾ ಹ್ಮ್ ಹೌದೌದು.
ಈಗ ಕುಟುಂಬ ದೈವಾರಾಧನೆಯಲ್ಲಿ ಆ ಕುಟುಂಬ ಇದ್ರೆ ಸಾಕು.
ಸಾಕು. ಹೌದು.
ಯಾವಾಗ ಈ ಆಡಳಿತಾತ್ಮಕವಾಗಿ ರಾಜ್ಯದಲ್ಲಿ ರಾಜ್ಯಕ್ಕೆ ಒಂದು ದೈವ, ಮಾಗಣಕ್ಕೊಂದು ದೈವ ಅಂತ ಬಂದಾಗ ಆ ಮಾಗಣೆಯ ಪ್ರತಿಯೊಬ್ಬರು ಕೂಡ ದೈವಕ್ಕೆ ಶರಣಾಗಬೇಕು.
ದೈವ. ಹೌದು.
ಅಲ್ಲಿದ್ದಂಥ ಪ್ರತಿ ವರ್ಗದವರಿಗೂ ಒಂದೊಂದು ಕೆಲಸ ನೀಡಿತು. ಅಂದರೆ ಗ್ರಾಮವನ್ನು ರೂಪಿಸಿದ್ದೇ ಆ ದೈವಾರಾಧನೆಗೋಸ್ಕರ.
ಹ್ಮ್
ನೋಡಿ, ಎಷ್ಟೋ ದೈವರ ಊರಿನಲ್ಲಿ ಕೂಡುಕಟ್ಟು ಅಂತ ಹೇಳ್ತೇವೆ ಅದಕ್ಕೆ.
ಹ್ಮ್
ಕೂಡುಕಟ್ಟು ಅಂದರೆ ಶಬ್ದದ ಅರ್ಥವೇ ನಾವೆಲ್ಲ ಸೇರುವುದು ಅಂತ.
ಸೇರುವುದು ಅಂತ. ಹೌದು.
ಆ ಕೂಡುಕಟ್ಟಿನ ವ್ಯವಸ್ಥೆಯಲ್ಲಿ ಹೇಗೆ ಮಾಡಿದರು? ಇಂತಹ ಒಬ್ಬ ವ್ಯಕ್ತಿ ಇಲ್ಲಿದ್ದಾನೆ, ನೀನು ಇನ್ನು ಮುಂದಕ್ಕೆ ನಮ್ಮ ದೈವದ ಬಂಗಾರ ಸುಲಿಲಿಕ್ಕೆ ನೀನು ಆಚಾರ್ಯ, ನೀನು ಮಣ್ಣಿನ ಮಡಿಕೆ ಮಾಡುವ, ನೀನು ನೀನು ಇನ್ನು ಮುಂದಕ್ಕೆ ನಮ್ಮ ದೈವಕ್ಕೆ ಮಡಕೆಯನ್ನು ಕೊಡಬೇಕು, ಜೊತೆಗೆ ನಮಗೆ ಪಲ್ಲಕ್ಕಿಯನ್ನು ಒತ್ತುವ ಕೆಲಸ ನೀನು ಮಾಡ್ತಿದ್ದೆ ನಮಗೆ, ಇನ್ನು ಮುಂದಕ್ಕೆ ದೈವಕ್ಕೂ ನೀನು ಮಾಡಬೇಕು, ನಿನಗೆ ಅದಕ್ಕೆ ಹುತ್ತು ಈ ಭೂಮಿಯನ್ನು ನಿನಗೆ ನೀಡಿಬಿಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಇಷ್ಟರವರೆಗೆ ಅವ ಅವನಿಗೆ ಭೂಮಿ ಅಂತ ಇರಲಿಲ್ಲ, ಈಗ ನಾನು ಈ ಭೂಮಿಯನ್ನು ನಿನ್ನ ಹೆಸರಿಗೆ ಮಾಡ್ತೇನೆ, ಆದರೆ ನೀನು ಕೆಲಸ ಮಾಡಬೇಕು.
ಹ್ಮ್
ಹಾಗೆ ಅದು ಉಂಬಳಿ ಅಂತ ಆಯಿತು. ಈಗ ಬಿಲ್ಲವ ಸಮಾಜ, ನೀನು ದೈವದಾಗಿ ಇಷ್ಟರವರೆಗೆ ಕೆಲಸ ಮಾಡ್ತಿದ್ದೆಲ್ಲ, ಇನ್ನು ಮುಂದಕ್ಕೆ ಆ ಕೆಲಸವನ್ನು ಮುಂದುವರಿಸು, ನನ್ನ ಭೂಮಿಯನ್ನು ನಾನು ನೀನು ಕೊಡ್ತೇನೆ. ಅರಸರು ತಮ್ಮ ಭೂಮಿಯನ್ನು ವರ್ಗ ವರ್ಗಕ್ಕೆ ಮಾಡಿ ಪಂಬದ ಪಾಲು, ಆಚಾರಿ ಬಿತ್ತಲು, ಬಿಲ್ಲರ ಬಿತ್ತಲು, ಈ ರೀತಿ ಒಂದು ಹೆಸರು ಕೊಟ್ಟು ಒಂದೊಂದು ಭೂಮಿಯನ್ನು ಒಬ್ಬೊಬ್ಬರಿಗೆ ನೀಡಿದರು.
ಹ್ಮ್ ಹ್ಮ್
ನರ್ತನಿಗೆ ನರ್ತಕನಿಗೆ ವರ್ಷಕ್ಕೆ ಇಷ್ಟು ಕೊಡ್ತೇನೆ, ನೀನು ಈ ಭೂಮಿಯಲ್ಲಿ ಇದ್ದು ಇಲ್ಲಿನ ಎಲ್ಲವನ್ನು ಕೆಲಸವನ್ನು ಮಾಡು.
ಹೌದು,
ಹಾಗಾಗಿ ಒಂದು ಅರಸರ ಒಂದು ಮೂಲದಿಂದ ವರ್ಗೀಕರಣವಾಗಿ ಬೇರೆ ಬೇರೆ ಜನಾಂಗಗಳನ್ನು ಸೇರಿಸಿದರು. ಎಲ್ಲವನ್ನು ಒಬ್ಬರಿಗೆ ಮಾಡ್ಬೋದಿತ್ತು, ಆದರೆ ಇಲ್ಲಿ ಎಲ್ಲರನ್ನೂ ಸೇರಿಸಬೇಕು ಮತ್ತು ಒಬ್ಬೊಬ್ಬರ ವೈಶಿಷ್ಟ್ಯತೆಯನ್ನು ಕಂಡವರಿಗೆ ಕೊಟ್ಟಿದ್ದು.
ಮಾಡ್ಬೋದು. ಹೌದೌದು. ಹಾ ಹಾ ಹೌದು.
ಈಗ ಒಬ್ಬ ಅದೇ ಕೊಟ್ಟಿದ್ದು.
ಯಾರು ಯಾವುದ್ರಲ್ಲಿ ಎಕ್ಸ್ಪರ್ಟ್ ಅವನಿಗೆ ಅದೇ ಕೆಲಸ.
ಈಗ ಮಣ್ಣಿನ ಮಡಕೆ ಮಾಡುವವ, ಆ ಮಣ್ಣಿನ ಮಡಕೆ ಮಾಡುವವನಿಗೆ ಮಾತ್ರ ಅದು ತಿಳಿದಿರುವುದು, ನಾವು ಮಾಡಿದರೆ ಅದು ರೂಪ ಬರಲಿಕ್ಕಿಲ್ಲ.
ಈಗ ಹಾ ಕರೆಕ್ಟ್. ಹ್ಮ್ ರೂಪ ಬರೋದಿಲ್ಲ.
ಅದಕ್ಕಾಗಿ ಯಾವ ಯಾವ ವ್ಯಕ್ತಿ ಎಲ್ಲೆಲ್ಲಿದ್ದಾರೋ ಅವರವರಿಗೆ ಒಂದೊಂದು ಕೆಲಸ ಕೊಟ್ಟರು. ಎಲ್ಲ ಜನಾಂಗರನ್ನು ಸೇರಿಸಿ ಅಲ್ಲಿ ಮಾಡಿದ್ದು. ಈಗ ನೋಡ್ತೇವೆ ನಾವು ಸ್ಪೆಷಲೈಸೇಷನ್ ಅಂತ ಈಗ ಕಾನ್ಸೆಪ್ಟ್ ಬಂದಿದೆ.
ಹ್ಮ್ ಹೌದು.
ಅದು ಬಂದದ್ದು ಈ ಇಂಡಸ್ಟ್ರಿಯಲ್ಲಿ ನಂತರ.
ನಂತರ ಮೂಲದಲ್ಲೇ ಇತ್ತು.
ಅದು ದೈವಾರಾಧನೆ ಮೂಲದಲ್ಲಿ ಇತ್ತು ಈ ಸ್ಪೆಷಲೈಸೇಷನ್.
ಹೌದೌದು.
ಒಬ್ಬ ವ್ಯಕ್ತಿ ಅದರಲ್ಲಿ ಸ್ಪೆಷಾಲಿಟಿ ಅಂತ ಅದಕ್ಕೆ ಕೊಡೋದು. ಇದನ್ನು ಈ ಭೂಮಿಯಲ್ಲಿ ಹೇಗೆ ಮಾಡಿದ್ರು ಅಂದರೆ, ಒಬ್ಬರನ್ನು ಬಿಟ್ಟು ಆಗ್ಲೂಬಾರ್ದು ಅಂತ, ಎಲ್ಲರನ್ನು ಪತ್ತಿತ್ತು ಕೋಪದ ಬಂಗಾರನ್ನು ಕೋಪೆಗೆ ತುರಿಪೆ ಅಂತ. ಅಂದರೆ ಯಾವ ವ್ಯಕ್ತಿಯನ್ನು ಹೊರಗಿಡ್ಲಿಕ್ಕಿಲ್ಲ, ಎಲ್ಲರನ್ನು ಸೇರಿಸಬೇಕು, ಎಲ್ಲರೂ ಇದ್ದು ಆಗಬೇಕು ಅಂತ.
ಹ್ಮ್ ಹ್ಮ್ ಹೌದು.
ಪತ್ತಿರಿತ್ತದೇನ ಪತ್ತಿತ್ತನ ಮುತ್ತು ಅಂತ.
ಹ್ಮ್
ಹತ್ತು ವರ್ಗ ಇದ್ದು ಅದು ಆಗಬೇಕು. ಹದಿನಾರು ಕಟ್ಟಲೆ ಇದ್ದರೆ ಹದಿನಾರು ವರ್ಗಗಳಿಂದ ಹದಿನಾರು ಕಟ್ಟಲೆ ಆಗಬೇಕು.
ಹೌದು.
ಒಬ್ಬ ಒಂದು ವೇಳೆ ಬಿಟ್ಟರೆ ಇನ್ನೊಬ್ಬರ ಪರ್ಯಾಯ ವ್ಯವಸ್ಥೆ ಕೂಡ ಆಗ್ತಾ ಇರಲಿಲ್ಲ ಅವಾಗ.
ಕರೆಕ್ಟ್.
ಈಗಿನ ವ್ಯವಸ್ಥೆಯಲ್ಲಿ ಆಗ್ತದೆ, ಆದರೆ ಆ ಕಾಲದಲ್ಲಿ ಅವನೇ ಬೇಕು. ಅದರ ಅರ್ಥ ಇಡೀ ಸಂಸ್ಕೃತಿಯನ್ನ ಒಟ್ಟು ಸೇರಿಸಲಿಕ್ಕೆ ಬೇಕಾಗಿಯೇ ಮಾಡಿರುವುದು.
ಹ್ಮ್
ಅಲ್ಲಿ ದೈವಕ್ಕೆ ಹಸಿವಾಗ್ತದೆ ಅಂತವ ನಾವು ಇಡುವುದು ಅಲ್ಲ, ಅಲ್ಲಿನ ಜನರು ಸೇರಿಸಬೇಕು.
ಅಲ್ಲ,
ನಾವು ಕುಟುಂಬ ಆರಾಧನೆಯಲ್ಲಿ ನೋಡಿ, ಕುಟುಂಬದವರು ಸೇರಬೇಕಂತ ಅಲ್ಲಿ ಆರಾಧನೆ ಆಗುವುದು ನೋಡಿ.
ಆರಾಧನೆ.
ಆ ದೈವಕ್ಕೆ ಅಗೆಲು ನೀಡದಿದ್ದರೂ ದೈವ ಇಲ್ಲೆಂದಾದರೂ ತನ್ನ ಆಸೆ ಸೇವೆಯನ್ನು ಮಾಡಿಕೊಳ್ಳುತ್ತದೆ.
ಹೌದು,
ಆ ವರ್ಗವೇ ಬೇಕು. ಯಾಕೆ? ಆ ವರ್ಗದವರು ಎಲ್ಲರೂ ಸೇರಬೇಕು.
ಸೇರ್ಬೇಕು.
ನನಗೆ ಆ ವರ್ಗದೊಂದಿಗೆ ಪ್ರೀತಿ ಇದೆ. ಈಗ ನೋಡ್ತೇವೆ ಕುಟುಂಬ ದೈವಗಳು ಎಷ್ಟು ವಿಶೇಷ ಅಂದರೆ, ಕುಟುಂಬದ ಜೊತೆ ಅದು ಹೋಗ್ತದೆ.
ಹ್ಮ್
ಬೇರೆ ಎಲ್ಲ ದೈವಗಳು ಪ್ರದೇಶದಲ್ಲಿ ಇದ್ದವರನ್ನು ಸೇರಿಸುವುದು. ಎರಡು ಕಲ್ಪನೆ ದೈವಾರಾಧನೆ ನೋಡ್ಬೋದು. ಒಂದು ಇದ್ದ ಭೂಮಿಯಲ್ಲಿರುವ ಜನರನ್ನು ಸೇರಿಸುವುದು, ಇನ್ನೊಂದು ಆ ವರ್ಗದೆಲ್ಲರನ್ನು ಸೇರಿಸುವುದು, ಆ ಕುಟುಂಬವನ್ನು ಸೇರಿಸುವುದು.
ಹೌದು. ಕುಟುಂಬ ದೈವ ಅಂತ ನೀವು ಹೇಳುವಾಗ ನಂಗೆ ಕೆಲವೊಂದ್ಸಲಿ ಬಹಳ ಆಶ್ಚರ್ಯ ಅಂತ ಅನ್ಸುದು.
ಹಾ,
ಎಲ್ಲಿಯೋ ಫಾರಿನ್ ಅಲ್ಲಿ ಎಲ್ಲೋ ಇರ್ತಾರೆ, ಅವರಿಗೆ ಅಲ್ಲಿ ಏನೋ ಕಷ್ಟ ಆಯ್ತು ಅಂತ ಆಗುವಾಗ ಇಲ್ಲಿಗೆ ಫೋನ್ ಮಾಡಿ ಒಂಜಿ ಅಂಕಲ್ನ ಲೆಕ್ಕಡ್ ಒಂಜಿ ಪೂ ಪಾಡ್ಲೆ, ಒಂದು ಹೂ ಹಾಕಿ ನಮ್ಮ ಲೆಕ್ಕದಲ್ಲಿ ಅಂತ ಇಲ್ಲಿ ಹೇಳುವಂತ ಪರಿಕಲ್ಪನೆ. ಅಂದ್ರೆ ಅಲ್ಲಿ ಹೋದ್ರೂ ಕೂಡ ಈ ಮೂಲ ಸಂಸ್ಕೃತಿಯನ್ನ ಮರೀಲಿ ಮರೀಲಿಕ್ಕೆ ಆಗ್ತಾ ಇಲ್ಲ ಅಂತ.
ಖಂಡಿತ ಖಂಡಿತ
ಅದನ್ನ ನೀವೊಂದು ಅಲೌಕಿಕವಾದಂತಹ ಶಕ್ತಿ ಅಂತ ಹೇಳುವುದ ಹೇಳುವುದಕ್ಕಿಂತಲೂ ಕೂಡ ಆ ಒಂದು ಭಾವ ಇದೆಯಲ್ಲ, ಸೃಷ್ಟಿ ಎಷ್ಟು ಅದ್ಭುತವಾದಂಥ ಭಾವ.
ಹಾ ಖಂಡಿತ
ಇಲ್ಲಿನ ಮೂಲ ವ್ಯವಸ್ಥೆಯ ಜೊತೆಗೆ ನೀನು ನಿನ್ನ ಇಡೀ ದೇಶವನ್ನೇ ಬಿಟ್ಟು ಹೋಗಿರ್ಬೋದು ಎಲ್ಲಿಗೋ, ಆದ್ರೆ ಬಿಡ್ಲಿಲ್ಲ ಅಂತ, ಸಂಸ್ಕೃತಿ ಅದನ್ನು ಬಿಡ್ಲಿಲ್ಲ ಅಂತ.
ಹೌದು. ನಾನು ಅದಕ್ಕೆ ಯಾವಾಗಲೂ ಹೇಳ್ತೇನೆ, ಮುದೇಲು ಅಂತ ಹೇಳ್ತೇನೆ.
ಹಾ ಹಾ, ಬೇರು.
ಗಿಡದ ತಾಯಿ ಬೇರು ಯಾವಾಗಲೂ ಒಂದೇ ಕಡೆ ಇದ್ದದ್ದು.
ಹಾ.
ಈ ಬೇರುಗಳು ಹರಡ್ತಾ ಹರಡ್ತಾ ಹೋಗ್ತದೆ.
ಹ್ಮ್.
ಬೇರು ಪೂರ್ಣ ತುಂಡಾದರೆ ಬೇರುಗೂ ಅಸ್ತಿತ್ವ ಇಲ್ಲ, ಮರಕ್ಕೂ ಅಸ್ತಿತ್ವ ಅಸ್ತಿತ್ವ ಇಲ್ಲ.
ಮರಕ್ಕೂ ಅಸ್ತಿತ್ವ ಇಲ್ಲ, ಹೌದು.
ಹಾಗಾಗಿ ನಮ್ಮವರು ಕೂಡ ಹಾಗೆ ಯಾವ ಊರಿಗೂ ಹೋದರೂ ಕೂಡ ಅವರವರ ಹೊಟ್ಟೆಪಾಡಿಗೆ ಅವರವರ ಜೀವನೋಪಾಯಕ್ಕೆ ಹೋಗಿದ್ದಾರೆ. ಅದು ತಪ್ಪಂತ ಯಾರೂ ಹೇಳಿಲ್ಲ. ಹೋದ ಮೇಲೂ ಈ ಮಣ್ಣಿನ ಗುಣ ಹೇಗಿದೆ ಅಂದರೆ ಎಷ್ಟು ಅದನ್ನು ಸ್ವೀಕರಿಸ ಕೆಲವರು ಬರ್ತದೆ, ನನಗೆ ಸ್ವಪ್ನದಲ್ಲಿ ದೈವ ಕಾಣುತ್ತದೆ.
ಹ್ಮ್.
ಆ ಮನಸ್ಸಿನಲ್ಲಿರುವಂತಹ ಒಂದು ಹೇಳ್ತೇವಲ್ಲ, ನಮ್ಮ ಡಿ ಎನ್ ಎಲ್ ಅದ ದೈವಾರಾಧನೆ ಇದೆ ಅಂತ, ಅದು ಯಾವುದೋ ಒಂದು ಸಂದರ್ಭದಲ್ಲಿ ಟ್ರಿಗರ್ ಆಗೋದು ನಮಗೆ.
ಕರೆಕ್ಟ್. ಹಾ.
ನನಗೆ ಮೂಲದಲ್ಲಿ ನಾನು ಚೆನ್ನ ಇರುವಾಗ ಒಂದು ನೋಡಿದ್ದೇನಲ್ಲ, ಈಗ ಅದನ್ನು ನೋಡಬೇಕೆಂಬ ಹಂಬಲ ಆಗೋದು.
ಹಂಬಲ.
ಇಲ್ಲಿ ದೈವಾರಾಧನೆಗೆ ಯಾವುದೋ ಒಂದು ಕೆಲಸ ಉಳಿದಿದೆ ಅಂದರೆ ಈಗ ನೋಡುದು, ನಾನು ಆ ಮನೋಜ್ ಪೂಜಾರಿ ಅಂತ ಒಬ್ಬರು ಜುಮಾದಿಯ ಪಾತ್ರಿ, ಅವರು ಸೌತ್ ಆಫ್ರಿಕಾದ ಪೈಲಟ್.
ಹ್ಮ್.
ನಾನು ಅನ್ಕೊಳ್ಳೋದು ಅಲ್ಲಿಯ ವ್ಯಕ್ತಿಗೆ ಇಲ್ಲಿನ ಅವಶ್ಯಕತೆ ಉಂಟಾ? ಅಲ್ಲಿ ಅವನಿಗೆ ಪ್ರಾಮುಖ್ಯ ಆದದ್ದು, ಅಲ್ಲಿ ಅವನ ಮೇಯ ಆಹ್ವಾನ ಆದದ್ದು ಯಾಕೆ? ಮೂಲದೊಂದು ಜೆನೆಟಿಕ್ಸ್ ಇದೆ ಅಲ್ಲ, ಅದು ಅವನನ್ನು ಟ್ರಿಗರ್ ಮಾಡೋದು.
ಹೌದು,
ದೈವ ಅದನ್ನೇ ಹೇಳೋದು, ನಾನು ನಿನ್ನ ರಕ್ತದಲ್ಲಿ ಇದ್ದೇನೆ ಅಂದರೆ ರೋಮ ರೋಮಡು ದೈವ ಉಂಟು.
ಕರೆಕ್ಟ್. ಹ್ಮ್.
ಬಂಜುರ್ಲೆಲ್ಲ ನಾವು ಹೇಳ್ತೇವೆ, ಆಯಾ ಕುಟುಂಬ ನಮ್ಮ ಮೇಟು ಪುಟ್ಟಿ ರೋಮ ಅಂತ. ಅಂದರೆ ಅವನು ಎಲ್ಲದರಲ್ಲೂ ಇದ್ದಾನೆ.
ಸರ್ವಸ್ವ.
ಆ ಸರ್ವಸ್ವವೇ ದೈವಾರಾಧನೆ. ಇಲ್ಲಿ ಅದನ್ನು ಬಿಟ್ಟು ಯಾರೂ ಇಲ್ಲ.
ಕರೆಕ್ಟ್.
ಇಲ್ಲಿ ಅವರು ಎಲ್ಲಿ ಹೋದರೂ ಕೂಡ ಆ ಒಂದು ಏನಿದೆ ಮ್ಯಾಗ್ನೆಟಿಕ್ ಪವರ್ ಇದ್ದಾಗೆ ಅದನ್ನು ತಂದು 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 ಇಲ್ಲಿ ಹಾಕ್ತಾರೆ.
ಹ್ಮ್.
ಒಳ್ಳೆ ಆಗದಿದ್ರೂ ಕೂಡ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿ ಆದರೂ ಅದನ್ನು ಮಾಡ್ತಾರೆ.
ಕರೆಕ್ಟ್.
ಅದು ತುಳುವರ ನಂಬಿಕೆ ಅಂತ.
ಶ್ರೇಷ್ಠ.
ಇಷ್ಟರವರೆಗೆ ಅದು ಉಳಿದಿರುವುದು ಅದರಿಂದಾಗಿ ಮಾತ್ರ.
ಅದರಿಂದಾಗಿ ಮಾತ್ರ.
ಒಂದು ವೇಳೆ ನನ್ನ ಮನೆ ನಾನು ಒಬ್ಬನೇ ಇದ್ದರೆ ಸಾಕು, ಈ ಆರಾಧನೆ ಬೇಡ ಅಂತ ಇದ್ದಿದ್ರೆ ದೈವಾರಾಧನೆ ಡಿಕ್ಲರೇಷನ್ ಆಗುವಾಗಲೇ ನಾಶ ಆಗಬೇಕಿತ್ತು.